Hi friends, welcome to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವತ್ತು ಕಾಮಧೇನುವಿನ ಪುತ್ರ ವಾತ್ಸಲ್ಯ, ಇದು ಮಹಾಭಾರತದಲ್ಲಿ ಬರುವಂಥ ಕತೆ. ನಾವು ಮಹಾಭಾರತ ಸ್ಟೋರಿನ ಕೇಳಿರ್ತೀವಿ, ಬಟ್ ಅದರಲ್ಲಿ ಬರೋವಂಥ ಚಿಕ್ಕ ಚಿಕ್ಕ ಕತೆಗಳು ನಮಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ನಾನಿವತ್ತು ನಿಮ್ಮ ಮುಂದೆ ಮಹಾಭಾರತದ ಒಂದು ಪುಟ್ಟ ಕಥೆಯನ್ನು ತಂದಿದ್ದೀನಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಅಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಹಾಗಿದ್ರೆ ಕಥೆನ ಶುರು ಮಾಡೋಣ, ತಡ ಏನಕ್ಕೆ ಅಲ್ವಾ. ಇದು ಮಹಾಭಾರತದಲ್ಲಿ ಬರುವಂತಹ ಕತೆ. ಒಮ್ಮೆ ಧೃತರಾಷ್ಟ್ರನ ಹತ್ತಿರ ವೇದವ್ಯಾಸರು ಬಂದು, ನೋಡು ಧೃತರಾಷ್ಟ್ರ, ನಿನ್ನ ಮಕ್ಕಳು ದುರ್ಯೋಧನ, ದುಶ್ಯಾಸನ ಮತ್ತು ನಿನ್ನ ಬಾಮೈದುನ ಶಕುನಿ ಇವರು ಪಾಂಡು ಮಕ್ಕಳಿಗೆ ತುಂಬ ತೊಂದರೆನ ಕೊಡ್ತಾ ಇದ್ದಾರೆ, ನೀನು ಅವರಿಗೆ ಸ್ವಲ್ಪ ಬುದ್ಧಿ ಹೇಳ್ಬಾರ್ದೆ ಅಂತ ಹೇಳ್ತಾರೆ. ಯಾರು? ವೇದವ್ಯಾಸರು ಬಂದು ಧೃತರಾಷ್ಟ್ರನ ಬಳಿ ಹೇಳ್ತಾರೆ, ನಿನ್ನ ಮಕ್ಕಳಿಗೆ ಬುದ್ಧಿ ಹೇಳು ಅಂತ. ಆವಾಗ ಧೃತರಾಷ್ಟ್ರರು ಏನು ಹೇಳ್ತಾರೆ ಅಂದರೆ, ಯಾಕೆ ನೀವು ಪಾಂಡು ಮಕ್ಕಳ ಮೇಲೆ ಹೆಚ್ಚು ವಾತ್ಸಲ್ಯ, ಪ್ರೀತಿ, ಒಲವನ್ನು ತೋರಿಸ್ತೀರಿ? ಯಾಕೆ ನನ್ನ ಮಕ್ಕಳು ನಿಮಗೆ ಮೊಮ್ಮಕ್ಕಳಲ್ಲವೇ? ಪಾಂಡು ಮಕ್ಕಳು ಮಾತ್ರ ಮೊಮ್ಮಕ್ಕಳ ಅಂತ ಕೇಳ್ತಾರೆ. ಇದನ್ನು ಕೇಳಿಸ್ಕೊಂಡಂತಹ ವೇದವ್ಯಾಸರು ಏನು ಹೇಳ್ತಾರೆ, ಒಂದು ಕಥೆನ ಹೇಳ್ತಾರೆ. ಒಮ್ಮೆ ದೇವಲೋಕದಲ್ಲಿ ಕಾಮಧೇನು ಅಳುತ್ತಾ ಇದ್ದಳು. ಅಲ್ಲಿಗೆ ಬಂದ ಇಂದ್ರದೇವ ಕೇಳ್ತಾನೆ, ಯಾಕೆ ಅಳ್ತಾ ಇದ್ದೀಯಾ? ನಮ್ಮಿಂದ ಏನಾದರೂ ತಪ್ಪಾಯ್ತಾ? ಅಥವಾ ಯಾರಾದರೂ ನಿನ್ನ ಮನಸ್ಸಿಗೆ ನೋವಾಗುವಂತೆ ಮಾತಾಡಿದ್ರಾ ಅಂತ ಇಂದ್ರ ಕೇಳ್ತಾರೆ. ಇಂದ್ರದೇವ ಬಂದು ಕಾಮಧೇನುವನ್ನು ಕೇಳ್ತಾರೆ. ಆವಾಗ ಕಾಮಧೇನು ಇಂದ್ರನನ್ನು ಕರೆದು ಹೇಳ್ತಾರೆ, ಅಲ್ಲಿ ನೋಡು ಅಂತ ಭೂಮಿ ಕಡೆ ಕೈ ತೋರಿಸ್ತಾಳೆ. ಇಂದ್ರ ನೋಡ್ತಾನೆ, ಅದೊಂದು ಹಳ್ಳಿ, ಚಿಕ್ಕದಾದ ಹಳ್ಳಿ. ಅಲ್ಲಿ ಸ್ವಲ್ಪ ಗದ್ದೆ ಇರುತ್ತೆ. ಅದು ಪಾಪ ಬಡ ರೈತನ ಗದ್ದೆ ಆಗಿರುತ್ತೆ. ರೈತ ಅವನ ಹತ್ತಿರ ಇದ್ದಂತಹ ಎರಡು ಎತ್ತುಗಳನ್ನು ನೊಗಕ್ಕೆ ಕಟ್ಟಿ ಗದ್ದೆಯಲ್ಲಿ ಕೆಲಸನ ಮಾಡ್ತಾ ಇರ್ತಾನೆ. ಅವು ಮುಂದೆ ಹೋಗಿಲ್ಲ ಅಂತ ಬಾರ್ಕೋಲಿಂದ ಅವುಗಳಿಗೆ ಹೊಡಿತಾ ಇರ್ತಾನೆ. ಆ ಎತ್ತುಗಳು ಪಾಪ ಹೊಟ್ಟೆಗೆ ಇಲ್ಲದೆ ಚರ್ಮ ಮಾತ್ರ ಕಾಣಿಸ್ತಾ ಇರುತ್ತೆ, ಮೂಳೆ ಮಾತ್ರ ಕಾಣಿಸ್ತಾ ಇರುತ್ತೆ. ಅಂದರೆ ಮೈಕೈ ತುಂಬಿಕೊಂಡು ಇರೋದಿಲ್ಲ ಎತ್ತುಗಳು, ತುಂಬ ಬಡಕಲಾಗಿರುತ್ತೆ, ಮೂಳೆ ಕಾಣಿಸ್ತಾ ಇರುತ್ತೆ. ಅವುಗಳಿಗೆ ನೊಗ ಎಳೆಯೋಕ್ಕೂ ಕೂಡ ಶಕ್ತಿ ಇರೋದಿಲ್ಲ, ಸಾಕ್ತಾ ಇರಲಿಲ್ಲ ಕೆಲಸ. ಆದರೆ ರೈತ ತುಂಬ ಹೊಡಿತಾ ಇದ್ದ ಹಸುಗಳಿಗೆ.
ಅವಕ್ಕೆ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಆ ನೋವನ್ನು ತಡ್ಕೊಳಕ್ಕಾಗ್ದೇ. ಆ ಎತ್ತುಗಳನ್ನ ತೋರಿಸಿ ಕಾಮಧೇನು, ದೇವರಾಜ, ನನ್ನ ಮಕ್ಕಳು ಹೇಗೆ ಅಳ್ತಿವೆ ನೋಡು, ಅವುಗಳ ಕಷ್ಟನ ನನ್ನ ಕೈಯಿಂದ ನೋಡೋಕ್ಕಾಗ್ತಿಲ್ಲ, ಏನಾದರೂ ಮಾಡಿ ಅವುಗಳ ಕಷ್ಟನ ಪರಿಹರಿಸು ಅಂತ ಕೇಳ್ಕೊಳ್ತಾಳೆ ಕಾಮಧೇನು. ಅದಕ್ಕೆ ಇಂದ್ರದೇವ ಹೇಳ್ತಾನೆ, ಏನಮ್ಮ ಕಾಮಧೇನು, ನಿನಗೆ ಇವೆರಡೇ ಮಕ್ಕಳ? ಎತ್ತು ಹಸುಗಳು ಸೇರಿ ಕೋಟಿ ಕೋಟಿ ಮಕ್ಕಳಿದ್ದಾರೆ, ಅವುಗಳನ್ನೆಲ್ಲ ಬಿಟ್ಟು ಈ ಎರಡು ಮಕ್ಕಳ ಮೇಲೆ ಮಾತ್ರ ಅಷ್ಟೊಂದು ಪ್ರೀತಿ ಯಾಕೆ ಅಂತ ಕೇಳ್ತಾನೆ. ಆಗ ಕಾಮಧೇನು ಹೇಳ್ತಾಳೆ, ನೋಡು ಇಂದ್ರ, ನೀನು ಹೇಳಿದಂತೆ ನನಗೆ ಎತ್ತು ಹಸುಗಳು ಸೇರಿ ಕೋಟಿ ಕೋಟಿ ಮಕ್ಕಳಿದ್ದಾರೆ ನಿಜ, ಅವುಗಳೆಲ್ಲವೂ ಸುಖವಾಗಿದ್ದಾವೆ. ಆದರೆ ಈ ಎರಡು ಮಕ್ಕಳು ಮಾತ್ರ ಹೊಟ್ಟೆಗಿಲ್ಲದೆ ಗದ್ದೆಯನ್ನು ಉತ್ತಬೇಕು, ಅಲ್ಲದೆ ಮಳೆ ಬರದೆ ಭೂಮಿಯೆಲ್ಲ ಒಣಗಿ ಬಿರುಕು ಬಿಟ್ಟಿದೆ ಅಂತ ಹೇಳ್ತಾಳೆ. ಕಲ್ಲಿನಂತೆ ಗಟ್ಟಿಯಾಗಿರೋ ಈ ಭೂಮಿಯನ್ನು ನೇಗಿಲಿಂದ ಎಳೆಯೋಕ್ಕೆ ಹೊಟ್ಟೆಗೂ ಹಾಕದೆ ನಿತ್ರಾಣವಾಗಿರೋ ಹಸುಗಳಿಂದ ಕೆಲಸ ಮಾಡಿಸ್ತಿದ್ದಾನೆ. ಕೆಲಸ ಮಾಡೋಕ್ಕಾಗದೆ ರೈತನ ಕೈಯಲ್ಲಿ ಓಡಿಸ್ಕೊಳ್ತಾ ನಿತ್ಯವೂ ಕಣ್ಣೀರಾಗ್ತಿದ್ದಾವೆ. ಇದನ್ನು ನನ್ನಿಂದ ನೋಡೋಕ್ಕಾಗಲ್ಲ, ಹಾಗಾಗಿ ಹೇಳ್ದೆ ಅಂತ ಕಾಮಧೇನು ಹೇಳುತ್ತೆ. ಕನಿಕರಗೊಂಡ ಇಂದ್ರದೇವನು, ಕಾಮಧೇನು, ನಿನ್ನ ಮಕ್ಕಳ ಮೇಲಿರುವ ಕರುಳಿನ ಪ್ರೀತಿ ನನಗೆ ಅರ್ಥ ಆಯಿತು ಅಂತ ಹೇಳ್ತಾ ಬಡ ರೈತನ ಗದ್ದೆ ಸೇರಿದಂತೆ ಸುತ್ತಮುತ್ತ ಮಳೆ ಸುರಿಸ್ತಾನೆ. ಇದರಿಂದ ಭೂಮಿಯೆಲ್ಲ ಒದ್ದೆಯಾಗಿ ಮಣ್ಣು ಕೂಡ ಮೃದುವಾಗುತ್ತೆ. ಎತ್ತುಗಳು ಸರಾಗವಾಗಿ ನೇಗಿಲನ್ನು ಹೇಳ್ಕೊಂಡೋಗಿ ತನ್ನ ಕೆಲಸನ ಮಾಡ್ತವೆ. ಇದು ಕಾಮಧೇನುವಿಗಿರುವ ಪುತ್ರವಾತ್ಸಲ್ಯ ಅಂತ ಹೇಳ್ತಾರೆ. ಹೀಗೆ ಕತೆ ಹೇಳಿ ಮುಗಿಸಿದ ವ್ಯಾಸರಾಯರು, ನೋಡು ಧೃತರಾಷ್ಟ್ರ, ನೀನು ಸಹ ನನಗೆ ಮಗ, ಪಾಂಡುವೂ ಮಗನೇ, ಹಾಗೆಯೇ ನಿನ್ನ ಮಕ್ಕಳು ಮೊಮ್ಮಕ್ಕಳೇ, ಪಾಂಡು ಮಕ್ಕಳು ಕೂಡ ಮೊಮ್ಮಕ್ಕಳೇ. ಎಲ್ಲರ ಮೇಲೂ ನನಗೆ ಸಮನಾದ ಪ್ರೀತಿ ವಾತ್ಸಲ್ಯ ಇದೆ. ಆದರೆ ಯಾವ ಮಕ್ಕಳು ಹೆಚ್ಚು ಕಷ್ಟಪಡ್ತಾರೋ ಅವರ ಬಗ್ಗೆ ಹೆತ್ತ ತಂದೆ ತಾಯಿಗೆ ಕನಿಕರ ಪ್ರೀತಿ ಜಾಸ್ತಿ ಇರುತ್ತೆ, ಅದು ಸಹಜ ತಾನೇ. ಅದರಿಂದ ನಿನ್ನ ಮಕ್ಕಳು ಪಾಂಡು ಮಕ್ಕಳಿಗೆ ತೊಂದರೆನ ಕೊಡಬಾರ್ದು ಅಂತ ಬುದ್ಧಿ ಹೇಳು ಅಂತ ಹೇಳ್ದೆ ನಿನಗೆ. ತಂದೆ ಇಲ್ಲದ ಅವರನ್ನು ನಿನ್ನ ಮಕ್ಕಳಂತೆ ನೀನು ಕಾಪಾಡಬೇಕು. ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಅಂತ ತಾರತಮ್ಯ ತೋರಬೇಡ, ಭಗವಂತ ಮೆಚ್ಚೋದಿಲ್ಲ ಅಂತ ವ್ಯಾಸಮುನಿಗಳು ಬುದ್ಧಿನ ಹೇಳ್ತಾರೆ ಧೃತರಾಷ್ಟ್ರನಿಗೆ. ನೋಡಿದ್ರಲ್ಲ ಕಾಮಧೇನುವಿನ ಪುತ್ರ ವಾತ್ಸಲ್ಯ ಕತೆ ಹೇಗಿತ್ತು ಅಂತ? ಕತೆ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ಮಹಾಭಾರತದ ಕಥೆಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ ಹೊಸ ಸಂಚಿಕೆಯೊಂದಿಗೆ. Thank you for watching. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.